ಕೈದಾಳದ ಚೆನ್ನಿಗರಾಯ ಸ್ವಾಮಿ ದೇವಸ್ಥಾನ ಮಹಾದ್ವಾರ. ಹಾಯ್ ಫ್ರೆಂಡ್ಸ್, ನೀವೆಲ್ಲರೂ ಚೆಂದಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪ್ಲೀಸ್ ದಯವಿಟ್ಟು ಎಲ್ಲ ವಿಡಿಯೋ ನೋಡಿ, ಎಲ್ಲರೂ ಫಾಲೋ ಮಾಡಿ, ಹೆಚ್ಚಿನ ರೀತಿಯಲ್ಲಿ ಫಾಲೋ ಮಾಡಿ. ನಾವು ಯಾವಾಗಲೂ ದೇವ್ರದ್ದೇ ಜಾಸ್ತಿ ಆಗ್ತಾ ಇರ್ತೀವಿ. Thank you friends. ಮಹಾದ್ವಾರ ಚೆನ್ನಕೇಶವ ಗುಡಿದು ಮೈನ್ ಗೇಟ್ ಅನ್ಕೊಂತೀನಿ. ಆಟದ ಫಸ್ಟ್
10 ವರ್ಷ ಎಲ್ಲ.
ಇದ್ದದ್ದು ಎಷ್ಟು ದೊಡ್ಡ ವಸ್ತು ನೋಡಿ.
ಸ್ವಾಮಿ, 1006 ವರ್ಷ, 7 ವರ್ಷ.
ಹಾಂ.
1007 ವರ್ಷ.
1700 ವರ್ಷ.
1007 ವರ್ಷ.
7 ವರ್ಷ.
ಹಾಂ, 51 ವರ್ಷ ಆಯ್ತು. ಸರಿ ಅಮ್ಮ, ದೇವ್ರ ನೋಡ್ಕೊಂಬರ್ಲಿ ಪಾಪ, ದೇವ್ರ ದರ್ಶನ ಮಾಡ್ಕೊಂಬರ್ಲಿ.
ನೋಡಿ ಫ್ರೆಂಡ್ಸ್, ಯಾರು ಪುರೋಹಿತರು ಯಾರು ಇಲ್ಲ ಇಲ್ಲಿ, ಊಟಕ್ಕೆ ಹೋಗಿದ್ದಾರೆ. ಚೆನ್ನಕೇಶವ ಸ್ವಾಮಿ ಮತ್ತೆ ಉಯ್ಯಾಲೆ ಕಟ್ಟಿದ್ದಾರೆ. ಯಾರು ಸಿಕ್ಕಿಲ್ಲ, ದೇವರೊಬ್ಬರು ದರ್ಶನ ಸಿಕ್ತು, ಪುಣ್ಯ. ಚೆನ್ನಕೇಶವ ದೇವರು. ಕೇಶವ ನಾರಾಯಣ ಮಾಧವ ಗೋವಿಂದ ವಿಷ್ಣು ಮಧುಸೂದನ ತ್ರಿವಿಕ್ರಮ ವಾಮನ ಶ್ರೀಧರ ಋಷಿಕೇಶ ಪದ್ಮನಾಭ ದಾಮೋದರ ಸಂಕರ್ಷಣ ಪ್ರದ್ಯುಮ್ನ ಅನಿರುದ್ಧ ಪುರುಷೋತ್ತಮ ಜೋಕ್ಷ ನರಸಿಂಹ ಅಚ್ಯುತ ಜನಾರ್ದನ ಉಪೇಂದ್ರ ಹರಿಯನ ಕೃಷ್ಣ ಪರಮಾತ್ಮನ. ಸ್ವಾಮಿಗೆ ಕೈ ಮೇಲೆ ನೋಡಿ, ಅಲ್ಲಿ ಒಂದು ಪರ್ಕೆ ಕಡ್ಡಿ ತೋರಿಸಿದ್ದಾರೆ ನೋಡಿ. ಎಷ್ಟು ಸಣ್ಣ ರಂಧ್ರ ರಂಧ್ರ ಮಾಡಿದ್ದಾರೆ ಅಂದರೆ ಅಲ್ಲಿ ನೋಡಿ.
ಮಾಡಿದ್ದಾರೆ. ಅದೇನು ಅಂದರೆ ಕವಚ, ಕೈ ಮೇಲೆ ಕವಚ, ಕವಚ ಇದ್ದಂತೆ ಬಂಗಾರದಾಗಿರ್ಬೋದು ಇನ್ನೊಂದು. ಅದಕ್ಕೊಂದು ಸಣ್ಣ ಪರಕೆ ಕಡ್ಡಿ ತೋರಿಸಿದ್ದಾರೆ ನೋಡಿ. ಕ್ಷೀರೋದನ್ವನ್ ಪ್ರದೇಶೇ ಶುಚಿಮಣಿ ವಿಲಸತ್ಕಥೈ ಮೌಕ್ತಿಕಾನಾಂ ಮಾಲಾಕ್ಲಾಂತ ಸನ್ನಸ್ತ ಸ್ಫಟಿಕಮಣಿ ನಿಭೈ ಮೌಕ್ತಿಕೈ ಮಂಡಿತಾಂಗ ಶುಭ್ರೈರಭ್ರೈದರಭ್ರೈರುಪರಿಚಿತೈ ಮುಕ್ತ ಪೀಯೂಷ ವರ್ಷೈ ಆನಂದಿನ ಪುನಿಯಾದರಿ ನಳಿನಾಗದರ್ಶಂಕರ್ ಪಾಣಿರ್ಮುಕುಂದ ಭೂಪಾದೋ ಯಸ್ಯ ನಾಭಿರ್ಬೀದ್ಯದಸುಲ ನೀಲಸೌರ್ಯಂಚ ನೇತ್ರೇ ಕರುಣಾವಾಶಾ ಶಿರೋಧರ್ಮುಖಮಪಿ ದಹನೋ ವ್ಯಸ್ಯ ವ್ಯಾಸೇಯಮಬ್ಧಿ ಅಂತಸ್ಯಂ ಯಸ್ಯಂ ಸುರನರಕಗೋಗಿ ಗಂಧರ್ವದೈತ್ರೇ ಚಿತ್ರಂ ರಮ್ಯತೆ ತಂ ತ್ರಿಭುವನಭೃಶಂ ವಿಷ್ಣುವಿಶಂ ನಮಾಮಿ. ವಿಷ್ಣು ಜಗನ್ನಾಥ ಚಂದ್ರಯ್ಯ. ಸ್ವಾಮಿಗೆ ಎರಡು ಕೈ ಪ್ರಭಾವಳಿಗಳಲ್ಲಿ ದಶಾವತಾರಗಳಿದಾರಂತೆ. ಆದರೆ ನಮಗೊಂದು ಕಾಣಿಸ್ತಾ ಇಲ್ಲ, ದಶಾವತಾರದ ಒಂದೇ ಒಂದು ರೂಪನೂ ಕಾಣಿಸ್ತಾ ಇಲ್ಲ ಪ್ರಭಾವಳಿಯಲ್ಲಿ. ಇನ್ನೊಂದು ನೋಡಿ, ಅಮ್ಮನವ್ರು ಎಷ್ಟು ಸಣ್ಣಕ್ಕಿದ್ದಾರೆ. ಆ ಕಡೆ ಈ ಕಡೆ ಅಮ್ಮನವರಿದ್ದಾರೆ. ಚೆನ್ನಕೇಶವ ದೇವರು ದೊಡ್ಡದಾಗಿದ್ದಾರೆ. ನೋಡಿ, ಇದು ಗರುಡ ದೇವಸ್ಥಾನ. ಗರುಡ ಚೆನ್ನಕೇಶವಂದು ವಾಹನ ಗರುಡ.
ಮೇಲ್ಗಡೆಯಿಂದ ನಿಂತ್ಕೊಂಡು ಒಂದು ಕೆಳಗಡೆ ಒಂದು ಶಾಟ್ ತೆಗಿತ್ತಲ್ಲ, ತೆಗಿತೀರಾ? ಮೇಲ್ಗಡೆ ಬೆಂಚಿಂದ ಇಟ್ಕೊಂಡು ಖಂಡಿತ ಅವರು. ನೀವು 50 ಕಿಲೋಮೀಟರ್ ದೂರ ಹೋಗ್ಬಿಟ್ಟು ನೀವು.
ಇಲ್ಲ ಇಲ್ಲ, ಹಾಟ್ಸ್ಪಾಟ್ ಆನ್ ಆಗಿಲ್ಲ.
ಅದು ಆ್ಯಕ್ಚುಲಿ ಅದರಿಂದ ಏನು ಜಾಸ್ತಿ ನೆಟ್ವರ್ಕ್ ಸಿಗ್ತಿಲ್ಲ.
ಮತ್ತೆ ಅದೇ ಆನ್ ಮಾಡಿ ಐಫೋನ್.
ಓಹೋ ಹ್ಮ್ ಹ್ಮ್.
ಕುಂಕುಮಾಂಕಿತ ವರ್ಣಾಯ ಕುಂದೇಂದು ಧವಳಾಯ ಚ ವಿಷ್ಣು ವಾಹನ ನಮಸ್ತುಭ್ಯಂ ಪಕ್ಷಿರಾಜಾಯ ತೇ ನಮಃ. ಗರುಡ.
Double nine.
Chennakeshava ಸ್ವಾಮಿ ಪಾದ. ಎಷ್ಟು ವಿಶಾಲ ಪ್ರಶಾಂತವಾಗಿದೆ. ಶನಿವಾರ ಮತ್ತು ವಿಶೇಷ ದಿನಗಳಲ್ಲಿ ಇರ್ತಾರೆ, ಬೇರೆ ದಿನ ಇಲ್ಲ.
ತುಂಬ ರಶ್ ಇರತ್ತೇನೋ, ನಮ್ದು ವಿಡಿಯೋ ತೆಗಿಯೋಕೆ ಬಿಡಲ್ಲ ಅಂದ್ಕೊಂಡಿದ್ದೆ, ಆದರೆ ಯಾರೂ ಇಲ್ಲ ಇಲ್ಲಿ. ಇದೇ ಜಕ್ಕಣ್ಣಾಚಾರ್ಯವರು ಕೆತ್ತಿರೋ ನೋಡಿ ಬನ್ನಿ ಮರ, ವಿಷ್ಣು ನೆಲೆಸಿರ್ತಾನೆ ಈ ಮರದಲ್ಲಿ. ಬನ್ನಿ ಮರ ಎಷ್ಟು ದೊಡ್ಡದಾಗಿದೆ ನೋಡಿ ಮರ. ಹುಣಸೆ ಮರದ ಎಲೆ ಸಣ್ಣ ಮರ ಈ ಥರ ಇರುತ್ತೆ. ಎಲೆನ ತೋರ್ಸಕ್ಕೆ ಬಿಡ್ತಾ ಇಲ್ಲ. ಬನ್ನಿ ಮರ, ವಿಷ್ಣು ನೆಲೆಸಿರ್ತಾನೆ ಮರದಲ್ಲಿ. ಇದೇ ನೋಡಿ ಫ್ರೆಂಡ್ಸ್, ಕೈದಾಳದ ಜಕ್ಕಣ್ಣಾಚಾರ್ಯವರು ಕೆತ್ತಿರೋ ಅಂತ, ಕೈ ಇಲ್ದಿರೋ ಇರೋ ಟೈಮಲ್ಲಿ ಜಕ್ಕಣ್ಣಾಚಾರ್ಯವರು ಕೆತ್ತಿರೋ ಅಂತ ಚೆನ್ನಕೇಶವ ದೇವಾಲಯ. ನೋಡಿ, ಇದೇನು ಅರ್ಥ ಗೊತ್ತಿಲ್ಲ, ಯಾರು ಹೇಳೋರಿಲ್ಲ. ಎರಡು ಮೀನು ಒಂದು ಸಣ್ಣ ಮೀನನ್ನ ಇಟ್ಕೊಂಡೈತೆ ಆ ಕಡೆ. ಎರಡು ಮೀನು ಒಂದು ಸಣ್ಣ ಮೀನಿನ ಬಾಯಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಹಳೆಯ ದೇವಸ್ಥಾನ. 1500 ವರ್ಷನಂತೆ, 1500 ವರ್ಷನ ಗೊತ್ತಿಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಇತಿಹಾಸ ಬರೆದಿದ್ದಾರೆ, ಕತೆ. ಜಕ್ಕಣ್ಣಾಚಾರಿಗೆ ಯಾಕೆ ಕೈ ಕತ್ತರಿಸ್ಕೊಂಡಿದ್ಯಾಕೆ, ಮತ್ತೆ ಇದು ಮತ್ತೆ ಹೇಗೆ ಬಂತು ಕೈ ಅಂತ. ಶ್ರೀ ಚೆನ್ನಿಗರಾಯ ದೇವಾಲಯ, ಕೈದಾಳ, ತುಮಕೂರು.
ಕೈದಾಳಕ್ಕೆ ಕ್ರೀಡಾಪುರವೆಂಬ ಹೆಸರಿತ್ತು. ಇಲ್ಲಿ ಶಿಲ್ಪಿ ಜಕ್ಕಣ್ಣಾಚಾರಿ ಜನ್ಮಸ್ಥಳ ಎನ್ನಲಾಗಿದೆ. ಜಕ್ಕಣ್ಣಾಚಾರಿಯ ಮಗ ಡಕ್ಕಣ್ಣಾಚಾರಿ ಬೇಲೂರು ಚೆನ್ನಿಗರಾಯ ಮೂರ್ತಿಯಲ್ಲಿ ದೋಷವಿದೆಯೆಂದು ಕಂಡು ಹಿಡಿದನು. ಅದನ್ನು ತೋರಿಸಿದಾಗ ಜಕ್ಕಣ್ಣಾಚಾರಿ ತನ್ನ ಬಲಗೈಯನ್ನು ಕತ್ತರಿಸಿಕೊಂಡ. ನಂತರ ತನ್ನ ಹುಟ್ಟೂರಾದ ಕೈದಾಳಕ್ಕೆ ಬಂದು ಅಲ್ಲಿ ಚೆನ್ನಿಗರಾಯನ ದೇವಾಲಯ ನಿರ್ಮಿಸಲು ಜಕ್ಕಣ್ಣಾಚಾರಿಗೆ ಪುನಃ ಕೈ ಬಂದಿತು. ಆದುದರಿಂದ ಈ ಊರಿಗೆ ಕೈದಾಳವೆಂಬ ಹೆಸರಾಯಿತು ಎಂದು ಇತಿಹಾಸವಿದೆ. 1950 ಮತ್ತು 51ರಲ್ಲಿ ಹೊಯ್ಸಳನ ಒಂದನೆಯ ನರಸಿಂಹನ ಸಾಮಂತನಾದ ಬಾಚಿ ಅಥವಾ ಗುಬ್ಬಚ್ಚಿ ಎಂಬುವನು ಇಲ್ಲಿ ಶಿವ, ವಿಷ್ಣು ಮತ್ತು ಜಿನ ದೇವಾಲಯಗಳನ್ನು ಕಟ್ಟಿಸಿದ್ದನು. ಇಲ್ಲಿನ ಒಂದು ಶಾಸನದಲ್ಲಿ ತಿಳಿದುಕೊಳ್ಳಲಾಗಿದೆ. ಈಗ ಚೆನ್ನಿಗರಾಯ ಮತ್ತು ಗಂಗಾಧರೇಶ್ವರ ದೇವಾಲಯಗಳು ಮಾತ್ರ ಉಳಿದಿವೆ. ಚೆನ್ನಕೇಶವ ದೇವಾಲಯ ದ್ರಾವಿಡರ ವಾಸ್ತುಶಿಲ್ಪಿಯಲ್ಲಿದೆ. ಮೂಲಭೂತ ಇದು ಹೊಯ್ಸಳ ಕಾಲದ ದೇವಾಲಯವಾಗಿದ್ದು ನಂತರ ಕಾಲದಲ್ಲಿ ಬಹುವಾಗಿ ನವೀಕೃತವಾಗಿದೆ ತೋರುತ್ತದೆ. ದೇವಾಲಯದ ಮಹಾದ್ವಾರ ಮೇಲಿನ ಗೋಪುರ ವಿಜಯನಗರ ಕಾಲದಲ್ಲಿ ನಿರ್ಮಿಸಲಾಗಿದ್ದು. ಚೆನ್ನಿಗರಾಯ ಮೂಲ ವಿಗ್ರಹ ಬಹು ಸುಂದರವಾಗಿದೆ. ವಿಗ್ರಹ 5.1 ಅಡಿ ಎತ್ತರದಲ್ಲಿದ್ದು 21 ಅಡಿ ಎತ್ತರದ ಪೀಠದ ಮೇಲೆ 21 ಅಡಿ ಎತ್ತರದ ಪೀಠದ ಮೇಲೆ ಸ್ಥಾಪಿತವಾಗಿದೆ. ವಿಗ್ರಹದ ಪ್ರಭಾವಳಿಯಲ್ಲಿ ದಶಾವತಾರ ಚಿತ್ರಗಳಿವೆ. ಮಹಾದ್ವಾರದ ಬಲಬದಿ ಕಂಬವೊಂದರ ಮೇಲೆ ಪತ್ನಿ ಸಹಿತವಿರುವ ಚೆನ್ನಕೇಶವ ವಿಗ್ರಹವಿದೆ. ಚೆನ್ನಿಗರಾಯ ಸ್ವಾಮಿ ಇರಬೇಕು. ಇದು ಅಂಜಲಿ ಬದ್ಧರಿರಬೇಕು ಅಮ್ಮನವರು. ಮತ್ತೆ ಇದು ಗೂಳಿಬಾಚಿ ಅಂತ ಬರೆದಿದ್ದಾರೆ. ಇದ್ರ ಇವರ ಹೆಸರು ಏನು ಗೊತ್ತಿಲ್ಲ. ಆಂಜನೇಯ ಸ್ವಾಮಿ ಇದ್ದಾರೆ, ವೀರಾಂಜನೇಯ.
ಸಖತ್ತಾಗಿದೆ. ಇಷ್ಟೆಷ್ಟು ದೊಡ್ಡ ಅವರು ಕೈ ಇಲ್ದಿರೋ ಇರೋರು ಅದು ಹೆಂಗೆ ತಂದು ಈ ಥರ ಎಲ್ಲ ಕೆತ್ತಿ ನಿಲ್ಲಿಸಿದ್ರು ಅಲ್ಲ ದೇವರೇ. ಕೈದಾಳದಲ್ಲಿರೋ ಇನ್ನೊಂದು ದೇವಸ್ಥಾನ ಗಂಗಾಧರೇಶ್ವರ ದೇವಾಲಯ ಶಿವಂದು. ಇದು ಸೋಮವಾರ ಮಾತ್ರ ಓಪನ್ ಇರುತ್ತಂತೆ, ಮಿಕ್ಕಿದ ಟೈಮ್ ಓಪನ್ ಇರಲ್ಲ. ದೊಡ್ಡ ದೊಡ್ಡ ಕಲ್ಲುಗಳನ್ನ ಶಿಲೆ ಮಾಡಿಕ್ಕಿದ್ದಾರೆ ನೋಡಿ. ಇದು ಅದಕ್ಕಿನ್ನ ಸುಂದರವಾಗಿದೆ ದೇವಸ್ಥಾನ. ಎಷ್ಟು ಚೆಂದಾಗಿದೆ ರೌಂಡು ಕಂಬಗಳು. ಮಹಾಗಣಪತಿ, ಅಲ್ಲಿ ಷಣ್ಮುಖ ದೇವರು. ತುಂಬ ಚೆಂದಾಗೈತೆ. ಹಳೆ ಕಾಲದ ದೇವಸ್ಥಾನಗಳು ನೋಡೋಕ್ಕೆ ಚಂದ. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ಏನಂತೀರ? ನೋಡಿ, ದೇವಾಲಯದ ಎದುರಾಗಿ ಒಂದು ಪಾರ್ಕ್ ಇದ್ದಂಗೆ ಇತ್ತು. ತುಂಬ ಸುಂದರವಾಗಿದೆ. ಮರಗಳು ಅಂದರೆ ಬೇಲಿ ಹಾಕ್ಬಿಟ್ಟಿದ್ದಾರೆ ಸುತ್ತ, ಒಳಗೆ ಹೋಗೋಕ್ಕಾಗಿಲ್ಲ. ತುಂಬ ವನ ಚೆಂದಾಗೈತೆ, ನಂದನವನ ಇದ್ದಂಗೆ ಐತೆ. ಇದಿಷ್ಟು ಕೈದಾಳದ ದೇವಸ್ಥಾನದ್ದು.